Hi, hello, welcome back my YouTube channel. ನೀವು ನೋಡ್ತಾ ಇದ್ದೀರಾ JK kanada keerthikumar j. ಇವತ್ತು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಬೇಸಿಗೆಗಾಲದಲ್ಲಿ ಅಡಿಕೆ ತೋಟನ ಯಾವ ರೀತಿ ನೋಡ್ಕೊಬೇಕು ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಾನು ತುಂಬ ದಿವಸ ಆಗಿತ್ತು ವಿಡಿಯೋ ಮಾಡಿ, ಅದರಿಂದ ಕ್ಷಮಿಸಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ. ಯಾವ ರೀತಿ ಬೇಸಿಗೆಗಾಲದಲ್ಲಿ ಯಾವ ರೀತಿ ಈ ನಾವು ಗಿಡಗಳನ್ನ ಕಾಪಾಡ್ಕೋಬೇಕು, ಯಾವ ರೀತಿ ಕ್ರಮಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ತುಂಬ ದಿವಸದಿಂದ ವಿಡಿಯೋ ಮಾಡಿರಲಿಲ್ಲ, ಅದಕ್ಕೆ ಇವಾಗ ಟೈಮ್ ಸಿಕ್ಕಿದೆ, ಅದರಿಂದ ನಾನು ಮಾಡ್ತಾಯಿದ್ದೀನಿ. ಬೇಸಿಗೆಗಾಲದಲ್ಲಿ ಯಾವ ರೀತಿ ವಿಡಿಯೋ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ನಮ್ಮದು ಒಂದು ವರ್ಷ 6 ತಿಂಗಳು ಅಡಿಕೆ, 1.5 ಒಂದು ವರ್ಷ 6 ತಿಂಗಳು ಅಡಿಕೆ ತೋಟದಲ್ಲಿ ನಾವು ಎಲ್ಲ ಗಿಡಗಳನ್ನ ನೀಟ್ ಮಾಡಿ ತುಂಬ ಸೆತ್ತಾಯಿತು ಇದರಲ್ಲಿ. ಮೊದಲು ಹಿಂದುಳ್ ವೀಡಿಯೋದಲ್ಲಿ, ಅದೇ ಲಾಸ್ಟ್ ವೀಡಿಯೋ ನಂದು, ಇದೇ ಸಾಲಲ್ಲಿ ವಿಡಿಯೋ ಮಾಡಿದ್ದೆ. ತುಂಬ ಹೆಂಗೆ ಬಂದಿತ್ತು ಸೆತ್ತೆ ಅಂತ ನಿಮಗೆ ಆ ವಿಡಿಯೋನ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ನೀವು ಸ್ನೇಹಿತರೆ. ಇವಾಗ ನಾವು ಮುಂಬರುವ ಬೇಸಿಗೆಗಳಿಗೆ ತಯಾರು ಮಾಡ್ಕೊಂಡಿದ್ದೀವಿ. ಏಕೆ ಅಂತಂದರೆ ಈಗ ನೋಡಿ ಇಲ್ಲಿ ಡ್ರಿಪ್ ಎಲ್ಲನೂ ಎಳೆದ್ಬಿಟ್ಟು ಎಲ್ಲನೂ ಒಂದು ಸೈಡ್ ಹಾಕಿದ್ವಿ. ಇವಾಗ ಬೇಸಿಗೆ ಬರೋದ್ರಿಂದ ಇವಾಗ ಈ ಗುಳಿ ಸುತ್ತು ನೀಟಾಗಿ ಸೆತ್ತೆಲ್ಲನೂ ಕ್ಲೀನ್ ಮಾಡಿಸ್ಬಿಟ್ಟು ಈಗ ಡ್ರಿಪ್ ಎಳಿತೀವಿ. ಏನಕ್ಕೆ ಅಂತಂದರೆ ಬೇಸಿಗೆಗಾಲದಲ್ಲಿ ನಾವು ಮಳೆಗಾಲದಲ್ಲಿ ಮೋಟ್ರುಗಳನ್ನ ಆಫ್ ಮಾಡಿಬಿಟ್ಟಿರ್ತೀವಿ ಸ್ನೇಹಿತರೆ. ಬೇಸಿಗೆಗಾಲದಲ್ಲಿ ಯಥೇಚ್ಛವಾಗಿ ನೀರು ಕೊಡಬೇಕಾಗಿರೋದ್ರಿಂದ ನಾವು ಈಗ ಎಲ್ಲ ಹದಗಳನ್ನ ಮಾಡ್ಕೋಬೇಕಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಗಿಡಗಳು ನೀಟಾಗಿ ನೀರಿನ ಕೊರತೆಯನ್ನು ನಿರ್ವಹಿಸ್ಬೋದು ಸ್ನೇಹಿತರೆ. ಇವಾಗ ಕೆಲವರು ಈಗ ಬೇಸಿಗೆಗಾಲದಲ್ಲಿ ಮಳೆಗಾಲ ಶುರುವಾದಾಗ ಈ ಡ್ರಿಪ್ ಎಲ್ಲನೂ ಮಡಿಸಿ ಮಡಿಸಿ ಒಂದು ಸೈಡ್ ಇಟ್ಬಿಟ್ಟಿರ್ತೀರ. ಇವಾಗ ಬೇಸಿಗೆಗಾಲ ಇನ್ನೇನೋ ಈಗ ಆಲ್ರೆಡಿ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಕೊರೆ ಬೀಳ್ತಾ ಇರೋದ್ರಿಂದ ತುಂಬ ಯಥೇಚ್ಛವಾಗಿ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಬೀಳ್ತೈತೆ ಸ್ನೇಹಿತರೆ. ನಾವೇನು ಮಾಡಬೇಕು ಅಂತಂದರೆ, ಇವಾಗ ಒಂದು ಮೈ ಇವಾಗ ನಾವು ಸೆತ್ತೆ ಬಿಟ್ಟಿರ್ತೀವಿ. ಈಗ ಸೆತ್ತೆ ಬಂದಿರೋ ಹೊಲಗಳಲ್ಲಿ ನೀಟಾಗಿ ರೋಟ್ರಿ ಗೀಟ್ರಿ ಎಲ್ಲನೂ ಹಾಕ್ಸ್ಬಿಟ್ಟು ಒಂದು ಸೈಡಿಂದ ಡ್ರಿಪ್ ಎಲ್ಲನೂ ಬಿಟ್ಬಿಟ್ಟು ಅವಾಗ ನೀರು ಆನ್ ಮಾಡಬೇಕು. ಆಮ್ಯಾಕೆ ಗೊಬ್ಬರಗಳನ್ನ, ದನಿನ ಗೊಬ್ಬರನೇ ಆಗಲಿ ಸಾವಯವ ಪದ್ಧತಿಯಲ್ಲೇ ಆಗಲಿ ಆ ಗೊಬ್ಬರಗಳನ್ನ ಕೊಡಬೇಕು.
ಅದು ಬಿಟ್ಟರೆ ನೀಟಾಗಿ ನೋಡ್ಕೊಬೇಕು. ಯಾಕೆ ಅಂತಂದರೆ ನಾವು ಇಷ್ಟು ವರ್ಷ ಇಷ್ಟು ತಿಂಗಳಿಂದ ಹೆಚ್ಚು ಕಡಿಮೆ ನಾವು ಮೋಟ್ರ್ ಆಫ್ ಮಾಡಿ ಮಾರ್ಚಲ್ಲೇ ಆಫ್ ಮಾಡಿ ಇರೋದು. ಇವಾಗ ಮೊನ್ನೆ ತಾನೇ ನಮ್ಮ 3 ವರ್ಷದ್ದು ಅಡಿಕೆ ಗಿಡಕ್ಕೆ ಡ್ರಿಪ್ ಎಳೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಡ್ರಿಪ್ ಎಲ್ಲನೂ ಎಳೆದ್ಬಿಟ್ಟು ಬಿಡ್ತಾಯಿದ್ದೀವಿ. ಇದಕ್ಕೆ ಒಂದು ಸಲನೂ ಬಿಟ್ಟಿಲ್ಲ, ಮಾರ್ಚಲ್ಲಿ ಆಫ್ ಮಾಡಿದ್ದು ಒಂದು ಸಲನೂ ಬಿಟ್ಟಿಲ್ಲ ಸ್ನೇಹಿತರೆ. ಇವಾಗ ನೀಟಾಗಿ ನಿನ್ನೆ ನಮ್ಮದೇ ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡಿ ರೋಟಾವೇಟರ್ ಹೊಡೆದು ಈಗೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಬಿಡಬೇಕು ಇವಾಗ. ಅದೇ ಮುಂದೆ ನಮಗೆ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗಿ ಬರಬೇಕು ಅಂತಂದರೆ ಇವಾಗ ನೀರನ್ನ ನಿರ್ವಹಣೆ ಚೆನ್ನಾಗಿರ್ಬೇಕು. ಈಗ ನೋಡಿ, ಒಂದು ವರ್ಷ ಒಂದೂವರೆ ವರ್ಷದ ಅಡಿಕೆ ಗಿಡ ತುಂಬ ಚೆನ್ನಾಗಿ ಬಂದೈತೆ. ಏನಿಲ್ಲ, ನಾವು ಏನು ಇದಕ್ಕೆ ಒಂದೇ ಒಂದು ಕಾಲು ಗೊಬ್ಬರ, ರಾಸಾಯನಿಕ ಗೊಬ್ಬರನೇ ಆಗಲಿ ಏನೇ ಆಗಲಿ ಒಂಚೂರು ಏನೂ ಕೊಟ್ಟಿಲ್ಲ. ನೀರು ಅಷ್ಟೇ, ನೀರು ಒಂದು ನೀಟಾಗಿ ನೋಡ್ಕೊಂಡಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಮಣ್ಣಲ್ಲಿರೋ ತಾಕತ್ತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಮಣ್ಣಲ್ಲಿ ಎಷ್ಟು ತಾಕತ್ತಿರುತ್ತೆ ಅದನ್ನು ಯೂಸ್ ಮಾಡ್ಕೊಂಡು ಬೆಳೀತಾವೆ ಇದು ಈ ಅಡಿಕೆ ಗಿಡಗಳು. ಅದು ಬಿಟ್ಟರೆ ಇನ್ನೇನು ನಾವು ಆರ್ಗ್ಯಾನಿಕ್ಕೇ ಆಗಲಿ, ಅದು ಬಿಟ್ಟರೆ ಈ ಗೌರ್ಮೆಂಟ್ ಸರ್ಕಾರಿ ಗೊಬ್ಬರಗಳನ್ನೇ ಆಗಲಿ, ಅದನ್ನು ನಾವು ಒಂದು ಕಾಳು ಗೊಬ್ಬರನೂ ಕೂಡ ಈ ಗಿಡಗಳಿಗೆ ಸೋಕ್ಸಿಲ್ಲ. ನೋಡಿ ಎಷ್ಟು ಚೆನ್ನಾಗೈತೆ. ಬೇಸಿಗೆ ಕಾಲದಲ್ಲಿ ಈ ಥರ ಮಾಡ್ಕೊಬೇಕು. ಕೆಲವರು ಡ್ರಿಪ್ ಎಳೆಯೋರು ಡ್ರಿಪ್ ಎಳಿತಾರೆ, ಇನ್ನು ಕೆಲವರು ಸ್ಪ್ರಿಂಕ್ಲರ್ ಸಿಸ್ಟಮಲ್ಲಿ ಇರ್ತಾರೆ. ಸ್ಪ್ರಿಂಕ್ಲರು ಬೇಸಿಗೆಗಾಲದಲ್ಲಿ ಸ್ಪ್ರಿಂಕ್ಲರ್ ಬೆಸ್ಟು ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ತೋಟ ತಂಪಾಗಿರುತ್ತೆ. ತೋಟ ತಂಪಾಗಿದ್ದರೆ ಅಮ್ಮ ಅಡಿಕೆ ಗಿಡಗಳು ಈ ದಕ್ಷಿಣ ಮುಖವಾಗಿ ಬರೋ ಅಂಥ ಸೂರ್ಯ ನೇರವಾಗಿ 3 ಗಂಟೆ ಮೇಲೆ ಬೀಳುತ್ತಲ್ಲ, ಅದು ಬೀಳದಂತೆ ತಪ್ಪಿಸುತ್ತೆ. ಆಮೇಲೆ ಕೋಲ್ಡಾಗಿರುತ್ತಲ್ಲ, ಅಷ್ಟೊಂದು ಬೀಳಲ್ಲ. ಆದ್ದರಿಂದ ನಾವು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಮುಂದೆ ಬರೋ ಬೇಸಿಗೆಗೆ ಈಗಲೇ ಸಿದ್ಧತೆ ಮಾಡ್ಕೋಬೇಕು. ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಗೆ ಟೈಮು ಇವಾಗಲೇ ಸೇವ್ ಆಗಿಬಿಡುತ್ತೆ. ಯಾಕೆ ಅಂತಂದರೆ ಅವಾಗ ಆತಾತ್ರದಲ್ಲಿ ಮಾಡೋಕ್ಕಾಗಲ್ಲ. ಅಂದರೆ ಡ್ರಿಪ್ನೇ ಆಗಿರ್ಬೋದು, ಡ್ರಿಪ್ ಎಳಿಯೋಕ್ಕೆ ಟೈಮ್ ಇರೋಲ್ಲ. ಇವಾಗಲೇ ನಾವು ಸಿದ್ಧತೆ ಮಾಡ್ಕೊಬಿಟ್ರೆ ಚೆನ್ನಾಗಿರುತ್ತೆ. ಈಗ ಸ್ಪ್ರಿಂಕ್ಲರೇ ಆಗಿರ್ಬೋದು, ಡ್ರಿಪ್ಪೇ ಆಗಿರ್ಬೋದು, ಒಂದು ಕಡೆಯಿಂದ ಎಳ್ಕೊಂಬಂದ್ಬಿಟ್ರೆ ಮುಂದೆ ನೀರು ಇನ್ನೂ ಮುಂಗಾರು ತನಕ ಈ ನೀರು ಒಯ್ತಲೇ ಇರಬೇಕು, ಸ್ಟಾಪೇ ಮಾಡೋಂಗಿಲ್ಲ. ಅಂತಂದರೆ ಅತಿ ಹೆಚ್ಚು ನೀರು ಕೊಡಬೇಡಿ. ಅತಿ ಹೆಚ್ಚು ಅಂತಂದರೆ ಓವರಾಗಿ ನೀರು ಕೊಟ್ಟು ಶೀತ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ ಟೈಮಲ್ಲಿ ಶೀತ ಆಗೋದು ಇಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬ ದಿವಸ ಆಗಿತ್ತು ವಿಡಿಯೋ ಮಾಡಿ, ಅದರಿಂದ ನನಗೆ ಒಂದು ಸ್ವಲ್ಪ ಇಂಬ್ಯಾಲೆನ್ಸ್ ಆಗ್ತಾಯಿದೆ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.